ಭಾಗ್ಯಮ್ಮ, ಊಟ ಆತೆ ನೋಡಿಗೆ, ಬಾ ಹೊರಗೆ ಹೋಗ್ಕೊಂಡು ನಾನು ಬೇಜಾರ್ಕೊಂಡ್ ಸಣ್ಣ ಹಿಂಗೆ ಬಂದೆ. ಹ್ಞೂ ಆತಮ್ಮ, ನನಗೆ ಯಾಕನ ಅಂತ ನೆಗಡೆ ಕೆಮ್ಮ. ಅಮ್ಮ, ನೆಗಡೆ ಅಂದ್ರೆ ನೆಗಡೆ, ಮೂಗು ಕಟ್ಕೊಂಡಿದ್ದ. ಖಾರ ಚಟ್ನಿ ಅರ್ದಿದ್ದೆ, ಅದನ್ನೇ ಉಣ್ಣ ಮುದ್ದೆ ಮಾಡ್ಕೊಂಡು. ಖಾರ ಚಟ್ನಿ ಚೆನ್ನಾಗಿತ್ತು. ಹೌದೇನು, ಖಾರ ಚಟ್ನಿ ಅರ್ದಿದ್ದೆ? ಹಂಗಾರೆ ನನಗೊಂದಿಟ್ಟು ಕೊಡು ಹುಡುಗಿ. ಹ್ಞೂ, ನನಗೂ ಹಂಗೆ ಯಾವ ಸಾರ್ನಾಗ ಉಂಡ್ರೂ ಒಂಥರ ನಿಧಾನನೇ ಆಗಲ್ಲ. ಹ್ಞೂ, ಅದಕ್ಕೇನೆ ನನಗೊಂದಿಟ್ಟು ಕೊಡು ಭಾಗ್ಯಮ್ಮ. ಸರಿ ಆಯ್ತು ಹೇಳು, ಕೊಡ್ತೀನಿ. ಹ್ಞೂ ಐತಿ, ಇಸ್ಕೊಂಡು ಹೋಗು, ಆಮೇಲೆ ಇಸ್ಕೊಂಡು ಹೋಗ್ತೀಯ. ಉಂಡಿದ್ಯಾ ಏನು ಇವಾಗಲೇ ಕೊಡ್ಲ? ಆಲೆ ಉಂಡಿದ್ನಿ, ಆಮೇಲೆ ಕೊಡ್ಮಂತೇಳು. ಹ್ಞೂ, ಆಮೇಲೆ ಕೊಡ್ಮಂತ. ಆಲೆ ಉಂಡಿದ್ದೀನಿ, ಉಂಡು ಬಂದೆ, ಆಮೇಲೆ ಒಂದಿಟ್ಟು ಉಣ್ತೀನಿ. ಹ್ಞೂ, ಹೋಗ್ಬೇಕಾರೆ ಇಸ್ಕೊಂಡು ಹೋಗ್ತೀನಿ ಬಿಡು. ಬಾ ಕುಕ್ಕ ಬಾ. ನಿನ್ನ ಮಗ ಬಂದವನ. ಏ ಬರಲಿ ಬಿಡತ್, ಹೋದ್ರೆ ಹೋಗುತ್ತೆ ಅಂತ ಸುಮ್ಮನೆ ಹಾಕ್ನತ್. ಹ್ಞೂ, ಅವ್ನು ನಿನ್ನೇನು ಕೇಳೋದು? ಅವ್ನು ಇದ್ದಿದ್ದು ಬೋಲ್ ಒಳ್ಳೆನಲ್ಲ. ಹ್ಞೂ, ಅದಕ್ಕೆ ನಾನು ಸುಮ್ಮನೆ ಹಾಕ್ತೀನಿ, ಅವ್ನು ನಿನ್ನೇನು ಕೇಳೋದು? ಯಾಕೆ ಗಂಡು ಏಳಳಮ್ಮ ಬಂದಿದ್ದ, ಹಂಗೆ ಹಿಂಗೆ ಅಂತೇಳಿ ಹೇಳ್ತಿದ್ಲು. ಹ್ಞೂ, ಅವನದಕ್ಕೆ ಅದು ಯಾರು ಬಂದರು ನೀನು ಬಿಡ್ಕೋಬೇಡ, ಹಿಂಗೆ ಹಿಂಗೆ ಅಂತ ಹೇಳ್ತಿದ್ದ. ಹ್ಞೂ, ಅವಳು ಇದು ಬೇಡ ಕಣಮ್ಮ ತಾಯಿ, ಬಲ್ಪಿಟಿಂಗ್ ರಾಣಿ ನೋಡು ಅಲ್ಲ ಹುಡಿ ನೋಡಿಸ್ತೀನಿ, ಇಲ್ಲೆಲ್ಲೆಲ್ಲ ಇರಬಾರ್ದು. ಹ್ಞೂ, ಇಲ್ಲೆಲ್ಲೆಲ್ಲ ಇರಬಾರ್ದು ಲಂಬಡಿ, ಹಂಗೆ ಮಾಡ್ತೀನಿ. ಹ್ಞೂ, ಅಲ್ಲ ನೋಡು ಹೆಂಗೆ ನಮ್ಮ ಮೇಲೆ ಇದು ಮಾಡ್ತಾಳಲ್ಲ ಇವಳು, ಇನ್ನೆಂತಾಳಿರ್ಬೇಕು.
ಇಲ್ಲ, ನಿನ್ನ ತಲೆ ಕೆಡಿಸಬೇಡ ಗೀತಾ. ಅದು ಯಾರು ಬರ್ತಾರೆ ಬರಲಿ, ಯಾರು ಬಂದ್ರೂ ನನ್ನ ಗಂಡೆಲ್ಲ ಬರ್ಕೊಡ್ತೀನಿ. ಅದು ಯಾರೇ ಆಗಿರಲಿ ಹೇಳು. ಹ್ಞೂ, ಒಳಗೆ ಬಿಡಿಸ್ಯಾಬೇಡ ಅಷ್ಟೇ. ಅಂಥವೆಲ್ಲ ಕೇಳ್ಕೊಂಡು ಅಲ್ಕ ಬುದ್ಧಿ ಮಾಡ್ಕೊಂಡು ಇಲ್ಲಿ ಬಂದವ್ರು ನಮ್ಮ ಮನೆ ಬಾಕ್ಲಕ್ಕೆ ಅಂದ್ರೆ ಅದು ಎಂಥಾರೇ ಆಗಲಿ, ಅದು ಯಾರೇ ಆಗಲಿ ಬಿಡಿಸ್ಕೊಬೇಡ ಅಷ್ಟೇ. ಸರಿಯಾಗಿ ಅಂತ ಕಳಿಸು, ಉಗ್ದು ಕಳಿಸು. ಮಕ್ಕ ಹೇಳ್ತೀನಿ, ಹಂಗಾದ್ರೆ ಬುದ್ಧಿ ಬರೋದು. ಮಕ್ಕಳ ತಕ್ಕ ಬುದ್ಧಿ ಬರಲ್ಲ ಜನಗಳಿಗೆ.
ಇನ್ಯಾವ ಬೈಕೆಂಪ ಇದ್ದಾನೆ. ಹ್ಞೂ, ಇವಳು ಪಿಟಿಂಗಿ ಕೇಳೆ, ಅದಕ್ಕೆ ಬೈಕೆಂಪ ಇದ್ದಾನೆ. ಹ್ಞೂ, ಪಿಟಿಂಗಿ ಕೇಳಲ್ಲಮ್ಮ, ಪಿಟಿನ್ ರಾಣಿ, ಪಿಟಿಂಗ್ ರಾಣಿ, ಪಿಟಿಂಗಿ ಕೇಳಿ. ನಾನು ಎಷ್ಟು ಹೇಳ್ತೀನಿ. ಹ್ಞೂ, ಅಲ್ಲ ಇಲ್ಲ ಕಣಮ್ಮ, ನಿನ್ನ ಮಗಿಲ್ಲ, ನಿನ್ನ ಮಗ ಬಂದಾಗ ಬಾ ಅಂತ. ಹ್ಞೂ, ಅವಾಗ ಮಾತ್ರ ಬರಕ್ಕೆ ಮಾಕಿಲ್ಲ, ಅವಾಗ ಬರಕ್ಕೆ ಧೈರ್ಯ ಇಲ್ಲ. ಹ್ಞೂ, ಇವಾಗ ಬರ್ಬೇಕು, ಇವಾಗ ಕೇಳ್ಬೇಕು ಮಗ ಬಂದಾಗ. ನನ್ನ ಮೇಲೆಲ್ಲ ಜೋರು ಮಾಡೋದು.
ಮತ್ತೆ ಅಂತ ಇದು ಅಂತಾರೆ. ನಾನು ಬಂದು ನಾನು ಇದ್ದ ಬರಬೇಕು. ನಾನು ಇಲ್ದಾಗ ಬಂದು ನಾನು ಹೆಂಡತಿ ಮೇಲೆ ಜೋರು ಮಾಡೋದಲ್ಲ. ಬರಲಿ, ಅದು ಯಾರು ಬರ್ತಾರೆ ಬರಲಿ, ನಾನೆಲ್ಲ ಕೇಳ್ತೀನಿ. ಓ, ಅವ್ರು ಎಂಥಾರೇ ಆಗ್ಲಿ, ನಾನೇನೇನು ಸುಮ್ಮನಿರಲ್ಲ. ಬರಲಿ, ಅದು ಯಾರನ್ನ ಕರ್ಕೊಂಬರ್ತಾರೆ ಕರ್ಕೊಂಬರ್ಲಿ. ಬಂದ್ಬಿಟ್ಟು ಅಲ್ಲಿಕ್ಕಿದ್ದಿ ಇಲ್ಲಿಕ್ಕಿದ್ದೆ, ಓಹೋ ಹೋ ಹೋ ಹೋ, ಇಕ್ಕ ಅಂತಾರೆ ಇವರು. ಹಾಂ, 5 ಪೈಸೆನೂ ಇಕ್ಕ ಅಂತ ಜನಗಳು ಯಾರು ಇಲ್ಲ. ಹಾಂ, ಬೇಕಾದ್ರೆ ಇದ್ರೆ ಒತ್ಕೊಂಡು ಹೋಗೋ ಅಂತ ಜನಗಳೇ ಹೊರ್ತನು ಇಕ್ಕ ಅಂತ ಇಕ್ಕೋಗ ಅಂತ ಜನಗಳೇ ಇವರು. ಹಾಂ, ನಿನ್ನ ತಲೆ ಕೆಡಿಸ್ಕೊಬೇಡ, ಊಕದ ಕಳಿಸು ಮಕ್ಕು ಕೇಳ್ತೀನಿ. ತಲೆ ಕೆಡಿಸ್ಕೊಬೇಡ, ನೀನು ಜೋರಾಗಿರ್ಬೇಕು ಗೀತಾ. ಜೋರಾಗಿಲ್ಲ ಅಂತಂದ್ರೆ ಆಗಲ್ಲ.
ನಾನು ಜೋರಾಗೆ ಕಣಪ್ಪ ಇರೋದು. ಹ್ಞೂ, ತಂದೆ ತಾಯಿ ಇಲ್ಲ ಅನ್ಕೊಂಡಿದ್ರಂತೆ ನನಗೆ, ಯಾರು ಇಲ್ಲ ಅನ್ಕೊಂಡಿದ್ರಂತೆ, ಏನೂ ಇಲ್ಲ ಅನ್ಕೊಂಡಿದ್ರಂತೆ.
ಯಾರೇ ಬರಲಿ, ಅವ್ರು ಎಂಥಾರ ನಿನ್ನ ತಲೆ ಕೆಡಿಸಿ ಅಷ್ಟೇನೆ. ಹ್ಞೂ, ನಾನು ಇದ್ದಾಗ ಬರ್ಬೇಕು ಅವ್ರಂಥ ಧೈರ್ಯಸ್ಥರಾಗಿದ್ದರೆ.
ಇಲ್ಲ ದೇಳ ಕಣಿ. ಹ್ಞೂ, ನಾನು ಇವಂತಾಗೇನು ಕೇಳಕ್ಕೆ ಹೋಗಲ್ಲ, ಹೆಂಗನ ಮಾಡ್ಕೊಂಡ್ ಬಿಡಿಗಳೇ ಕೇಳಿರಿಗೆ ಹಿಂಗೆ ಆಡ್ತಾನೆ. ಹ್ಞೂ, ನಾನು ಯಾತು ಕೇಳಕ್ಕೆ ಹೋಗಲ್ಲ. ಅದೇ ಮತ್ತೆ ಇವಾಗ ಬರಕ್ಕೆ ಮಾಕಿಲ್ಲ. ಹ್ಞೂ, ನಾನು ನೋಡ್ತಾ ಇದ್ದೀನಿ, ಬರ್ತಾರೇನೋ ಮಗ ಬಂದವನೇ, 10,000 5,000 ದುಡ್ಡು ಇಕ್ಕಿದ್ವಿ, 10,000 ಇಕ್ಕಿದ್ವಿ, 20,000 ಇಕ್ಕಿದ್ವಿ ಅಂತಾರಲ್ಲ, ಅದಕ್ಕೆ ಬರಲಿ ಅಂತ ನಾನು.
ನಿನ್ನೆ ಬೈ ಕೆಮ್ತಾ ಇದ್ದಾನೆ. ಹೋಗು, ಮಾತಾಡೋಕೆ ಹೋಗು. ಏ, ಮಾತಾಡ್ಲಾಡ್ ಬಿಡತ್ತ ಅಂತ ಯಾರು ಮಾತಾಡ್ತಾರೆ? ಮಾತಾಡ್ಕೊಂಬ್ಲಾಡ್.
ಬರಲಿ ಇವಾಗ ಧೈರ್ಯ ಇದ್ದಾರಾದರೆ. ಇವಾಗ ಮಾತು ಬರಲ್ಲ, ಈಗ ಮಾತಾಡಲ್ಲ. ಏನೋ ಕಾಣದೇ ಇಲ್ದಂತ ನನ್ನ ಹೆಂಡ್ತಿ ಮೇಲೆ ಬಂದು ಜೋರು ಮಾಡ್ತಾರಲ್ಲ, ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ ಅವ್ರಿಗೆ? ನಾವು ಬೆಲೆ ಕೊಡ್ತೀವಿ, ಬೆಲೆ ಉಳಿಸ್ಕೊಂಡು ಹೋಗೋದು ಕಲಿಬೇಕು. ದೊಡ್ಡವರಾಗಿ ನಮಗೆ ಬೆಲೆ ಕೊಟ್ಟವರಲ್ಲ, ಅದನ್ನು ಉಳಿಸ್ಕೊಂಡು ಹೋಗೋದು ಕಲಿಬೇಕು. ನಾಲ್ಕು ಗೇಳರಾಗಿ ನಾವೇ ಹಿಂಗೆ ಮಾಡಿದ್ರೆ ನಮಗೆ ಮರ್ಯಾದೆ ಇರುತ್ತಾ ಏನೋ ಎತ್ತ ಅಂತ ಹೇಳಿ ಸ್ವಲ್ಪ ಯೋಚನೆ ಮಾಡಿ ನಡ್ಕೊಂಡು ಹೋಗಬೇಕು.
ಅದೇ ಮತ್ತೆ ಇವಾಗ ಬಂದು ಮಾತಾಡಲಿ ಮಾತಾಡೋರು. ಈಗ ಬಂದು ಮಾತಾಡಿದ್ರೆ ಅವಾಗ ನಾನು ಮೆಚ್ಚುತ್ತೀನಿ. ನನ್ನ ಮೇಲೆ ಜೋರು ಮಾಡೋದಲ್ಲ, ನನ್ನ ಮೇಲೆ ಜೋರು ಮಾಡಿದ್ರೆ ನಾನೇನು ಸುಮ್ಕಿರೋದಿಲ್ಲ, ಅದು ಯಾರೇ ಆಗಿರಲಿ. ಯೋಸನ ಮಾತಾಡ್ಕೊಂಬ್ಲಾಡ್ ಬಿಡಿ. ನಾನು ಗಲಾಟೆ ಮಾಡ್ಕೊಂಬಕ್ಕಾಗಲ್ಲ, ನನ್ನ ಗಲಾಟೆ ಅಂದರೆ ಆಗಲ್ಲ, ನನ್ನ ಗಲಾಟೆ ಅಂದರೆ ನನ್ನ ಸರ್ ಬರಲ್ಲ. ಯೋಸನ ಮಾತಾಡ್ಕೊಂಬ್ಲಾಡ್ ಬಿಡು. ಯೋಸನ ಮಾತಾಡ್ಲಾಳು. ಅಲ್ಲ, ನಿನ್ನೆ ಅಂತಿರೋದು ನೋಡವ್ನು ಹೆಂಗೆ ಅಂತಾ ಇದ್ದಾನೆ. ಅಂದ್ಲೇಳ್ ಬಿಡು, ನನ್ನ ಉಸಿರು ಬಿಡಲ್ಲ, ಮಾತಾಡ್ಲೇಳು. ನೋಡೋಣ, ಅದು ಯೋಸ್ ಮಾತಾಡ್ತಾನೆ ನೋಡೋಣ.
ಮರ್ಯಾದೆ ಕೊಳ್ತೀವಿ, ಮರ್ಯಾದೆ ಉಳಿಸ್ಕೊಂಡು ಹೋಗೋ ಯೋಗ್ಯತೆ ಇಲ್ಲ. ಎಂತೆಂಥ ಏಳು ಚಿಕ್ಕರು ಇವತ್ತು ಬುದ್ಧಿ ಕಲ್ತ್ಕೊಂಡು ಹೆಂಗೆ ಮಾಡ್ತಾ ಇದ್ದಾರೆ. ಅವ್ರ ಕಾಲು ದಸೆಗೆ ತೂರಿದ್ರೂ ಬುದ್ಧಿ ಬರಲ್ಲ. ಅವ್ರು ಇವತ್ತು ಏನೋ ತಿಳಿಯಲ್ಲ ತಿಳಿಯಲ್ಲ ಅಂತ ಅಂದಾರು, ಇವತ್ತು ಹೆಂಗಿದ್ದಾರೆ. ಎಲ್ಲ ತಿಳಿದಿದ್ದೀವಿ ಅಂತೇಳಿ ದೊಡ್ಡದಾಗೆ ನಾವು ದೊಡ್ಡ ಇದು ಅಂತೇಳಿ ಬಿಲ್ಡಪ್ ಕೊಡೋರು ಇವತ್ತು ಹೆಂಗೆ ಹಾಳಾಗಿ ಹೋಗಿದ್ದಾರೆ, ಹೆಂಗೆ ಇವತ್ತು ಹಿಂಗಾಗಿದ್ದಾರೆ ಎಂಬುದು ಯಾರಿಗೂ ಗೊತ್ತಿಲ್ಲ. ಎಂತೆಂಥ ಜನ ಹೆಂಗಿರ್ತಾರೆ ಅಂತ ಇನ್ನೂ ಗೊತ್ತಿಲ್ಲ ಗೀತಾ ನಿನಗೆ. ಇಂಥ ಜನಗಳ ಮಧ್ಯ ನಾವೇನಿದ್ರು ನಾವು ಜೋರಾಗಿದ್ದರೆ ಮಾತ್ರ, ಇಲ್ಲ ಅಂತಂದ್ರೆ ನಮ್ಮನ್ನು ಎಡಕ್ಕೆ ತುಳ್ದಾಕ ಅಂತ ಜನ ಇರ್ತಾರೆ. ಇವಾಗಿನ ಜನಗಳ ಹತ್ರ ನಾವು ತುಂಬ ಸ್ಟ್ರಾಂಗ್ ಆಗಿರಬೇಕು.
ಅಲ್ಲಿ ನಾನು ಜೋರಾಗಿರ್ತೀನಿ ಬಿಡು, ನನಗೆ ಯಾವ ಜನಗಳ ಹತ್ರ ಹೆಂಗಿರಬೇಕು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತೈತೆ. ನನಗೆ ತುಂಬ ಚೆನ್ನಾಗಿ ಅರಿವೈತೆ ಬಿಡು ಬಿಟ್ಟು. ನನಗೆ ಹೆಂಗಿರಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತೈತೆ. ಯಾರು ಏನೇ ಮಾತಾಡಲಿ, ಯಾರು ಏನೇ ಇದು ಮಾಡಲಿ, ಇವಾಗ ಬರಲಿ. ಈಗ ಮಾತ್ರ ಮಾತಾಡೋಕೆ ಉಸಿರಿಲ್ಲ, ಮಾತಾಡೋಕೆ ಮಕ ಇಲ್ಲ. ಈಗ ಮಾತಾಡಬೇಕು ಅಂತವ್ರು ಈಗ ಮಾತಾಡಿದ್ರೆ ಅವ್ರನ್ನ ನಾನು ಮೆಚ್ಚುತ್ತೀನಪ್ಪ. ಈಗ ಮಾತಾಡಬೇಕು. ಇವಾಗ ಮಾತೇ ಬರಲ್ಲ ಅನ್ನಂಗೆ, ಯಾರ ಜೊತೆ ನಾನು ಮಾತಾಡೋದೇ ಇಲ್ಲ ಅನ್ನಂಗೆ ತಿರ್ಕೊಂಡು ಕುತ್ಕೊಂಡಿರೋದು ನೋಡು. ಮಾತೇ ಬರಲ್ಲ ಇವಾಗ. ಹಿಂಗೆ ಇದ್ದಿದ್ರೆ ಅವಾಗ ನಾನು ಹೇಳ್ತಿದ್ನ, ನಾನೇನ ಮಾತಾಡ್ತಿದ್ನ?
ಮಾತಾಡಕ್ಕೆ ಅವ್ರಿಗೆ ಮಕ ಇಲ್ಲ ಐತೆ ಬಿಡು ಗೀತಾ. ಏನೇನೋ ಮಾಡ್ಕೊಂಬ್ಲೇಳು.
ಇವಾಗ ಮಾತಾಡಬೇಕು ಇವರು ಬಿಟ್ಟು ಎದುರುಗಡೆ ಇವಾಗ ಮಾತಾಡಿದ್ರೆ ನಾನು ಮೆಚ್ಚುತ್ತೀನಿ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.